Welcome back to my Reel Zone. So ನಾನು ನಿಮಗೆ ಇವತ್ತು ಹೇಳ್ತಿರೋ ವಿಷಯ ಏನಂತ ಹೇಳಿದ್ರೆ, ಮೊನ್ನೆ ನಾನು ರೀಸೆಂಟ್ ಆಗಿ ಒಂದು ವಿಡಿಯೋ ಮಾಡಿದ್ದೆ RC card ಬಗ್ಗೆ. ಸೊ RC card ಬಗ್ಗೆ ಉತ್ತಮವಾದ ಸ್ಪಂದನೆ ನನಗೆ ಸಿಕ್ಕಿದೆ. ಸೊ ಇದೇ ತರ ನಿಮ್ಮ ಬೆಂಬಲ ಸದಾ ನನ್ನ ಮೇಲೆ ಇರಲಿ. RC card ಅದು ಒರಿಜಿನಲ್ಲೇ ಬರುತ್ತೆ. ಸೊ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಈ ತರ ನಿಮ್ಗೆ ಒಂದು RC card ಸಿಗುತ್ತೆ. ಈ ತರ RC card ಸಿಗುತ್ತೆ ನಿಮ್ಗೆ ನಮ್ಮ ಹತ್ರ. ಸೊ ಇದು ಆಕ್ಚುಲಿ ಮಾಡಿರಿದ್ದೀನಿ, ಇದು ಒರಿಜಿನಲ್ ಆಗಿ ತೆಗ್ದಿರೋದು. ಸೊ ಇದನ್ನ ನಾನು ಇವತ್ತು ಡೆಲಿವರಿ ಮಾಡ್ತಾ ಇದ್ದೀನಿ ಇಲ್ಕಲ್ಗೆ. ಸೊ ನಮ್ಮ ಊರಿಂದ ಹಿಡಿದು ಇಳಕಲ್ ಅರೌಂಡ್ ಏನಿಲ್ಲ ಅಂತ ಹೇಳಿದ್ರು 110 ಕಿಲೋಮೀಟರ್ ಆಗುತ್ತೆ, ಹತ್ತತ್ರ ಹೆಚ್ಚು ಕಡಿಮೆ ಆಗುತ್ತೆ 110 ಕಿಲೋಮೀಟರ್. ಸೊ ಅಲ್ಲಿಗೆ ನಾನು ಇವತ್ತು ಇದನ್ನ ಡೆಲಿವರಿ ಮಾಡ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ಆರ್ಡರ್ ಆಗಿರ್ತದೆ. ಸೊ ಇದೇ ತರ ಯಾರಿಗಾದರೂ RC card ಬೇಕಾದಲ್ಲಿ, ಕಳ್ಕೊಂಡಿದ್ದಲ್ಲಿ, ಸೊ ನನ್ನನ್ನು ಸಂಪರ್ಕಿಸಿ. ಸೊ ನಾನು ನಿಮಗೆ ಒರಿಜಿನಲ್ RC card ತೆಗೆದುಕೊಡುತ್ತೇನೆ. ಸೊ ಇದೇ ತರ ನಿಮ್ಮ ಪ್ರೋತ್ಸಾಹ, ಬೆಂಬಲ ಸದಾ ನನ್ನ ಮೇಲೆ ಇರಲಿ. ಧನ್ಯವಾದಗಳು.